Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please like, share and subscribe to our channel. ಇವತ್ತು ನೋಡಿ ನಮ್ಮ ಎಲ್ಲಿಗೆ ರೆಡಿ ಆಗಿದ್ದೀವಿ ಅಂತ ಅನ್ಕೊತಿದ್ದೀರಾ? ನಾವು ಶೆಟ್ಟಿಹಳ್ಳಿ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ನನ್ನ ಮಗಳು ಮತ್ತು
ನಾನು ನನ್ನ ಮಗಳು ಶೆಟ್ಟಿಹಳ್ಳಿಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೋಸ್ಕರ. ಶೆಟ್ಟಿಹಳ್ಳಿ ಮಾರಮ್ಮ ದೇವಸ್ಥಾನಕ್ಕೆ. ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.
ಆ್ಯಂಡ್ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸರಿ.
ಹಿಂಗೆ ನಡಿಯಮ್ಮ. ಇವಾಗ ನಾನು ತೆಂಗಿನಕಾಯಿ ಚಿಪ್ಪೆ ತಕ್ಕೊತಾ ಇದ್ದೀನಿ. ಮನೆಯಲ್ಲಿ ಸುಲಿದಿರೋದು ಸಹ, ಹಂಗಾಗಿ ಅಂದರೆ ನಮ್ಮ ಮನೆಯವ್ರು ಸುಲಿದು ಇಟ್ಟಿದ್ರು, ಒಂದೆರಡು ಎಕ್ಸ್ಟ್ರಾ ಇರುತ್ತೆ. ಹಾಗಾಗಿ ಅದ್ರ ಮೇಲೆ ಮಾತ್ರ ಚಿಪ್ಪೆ ತಕ್ಕೊತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೊರಡೋಣ, ಓಕೆನಾ?
ನೋಡಿ, ಬಂದ್ವಿ ದೇವಸ್ಥಾನಕ್ಕೆ. ನಾವು ಹೋಗ್ತಾ ಇದ್ದೀವಿ ಚಪ್ಪಲಿ ಬಿಟ್ಟು. ನಿಂತ್ಕೋ ಚಿನ್ನಿ.
ನೋಡ್ತಾ ಇರು, ಮಾತಾಡ್ತಾ ಇರು.
ಮಾತಾಡು, ಎಲ್ಲಿಗೆ ಬಂದಿದ್ದೀವಿ? ಎಲ್ಲಿರೋದು?
ಬರುತ್ತಾ?
ಹ್ಞೂ, ಬರುತ್ತಮ್ಮ. ತಲೆ ಎತ್ತಾತ.
ಕೈ ಕಣ್ಣು ಮುಕ್ಕೊಂಡು ತಿನ್ನು. ಬಸ್ ಒಂದಿಲ್ಲ. ನೋಡಿ, ಇಲ್ಲಿ ಕಲ್ಯಾಣಿ ಇತ್ತಂತೆ, ಇವಾಗ ಇದೆ. ಅದರ ಸ್ಮೆಲ್ಲು ನೋಡಿ. ದೇವಸ್ಥಾನದ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ಇದೊಂದು ರೂಮ್ ಇದೆ ಏನೋ. ಇವೆಲ್ಲ ಇಲ್ಲೇ ಏನಾದರೂ ಅಡುಗೆ ಮಾಡಿಕೊಂಡು ತಿನ್ನೋದಕ್ಕೆ ಇವು ಈ ಥರ ಮಾಡಿದ್ದಾರೆ ನೋಡಿ. ಅಲ್ಲೆಲ್ಲ ಇದೆ ನೋಡಿ. ಇಲ್ಲೆಲ್ಲ ಅಡುಗೆ ಮಾಡಿಕೊಂಡು ತಿಂದ್ಬಿಟ್ಟು ಹೋಗೋದು. ನೀರು ಎಲ್ಲ ಇರಬೇಕು, ಗೊತ್ತಿಲ್ಲ ಎಲ್ಲಿದೆ ಅಂತ. ಇಲ್ಲಾಂದರೆ ಅವರೇ ತಂದ್ಕೋಬೇಕು ಡ್ರಮ್ಮಲ್ಲಿ. ಇಲ್ಲೆಲ್ಲ ಅಷ್ಟೇ ನೋಡಿ, ಇಲ್ಲೆಲ್ಲ ರೂಮುಗಳು ಥರ ಇದೆ. ಇವಾಗ ಆ ತಾಯಿ ದರ್ಶನ ಆಯಿತು, ಇವಾಗ ಮನೆ ಕಡೆ ಹೋಗೋದು ಅಲ್ವೇನಮ್ಮ? ಹ್ಞೂ ಹ್ಞೂ ಇಲ್ಲೆಲ್ಲ ಅಂಗಡಿ ಇಟ್ಕೊಂಡಿರ್ತಾರೆ, ಕಾಯಿ ಕಡ್ಡಿ ಆ ಥರ ಏನಾದರೂ ಪೂಜೆ ಸಾಮಾನು ತೊಗೊಳಕ್ಕೆ. ಕೊಡಿ ಒಂದು.
ಇದ್ರಲ್ಲಿ ಚೆಲ್ಲಾಗೋದ್ರೆ ಮತ್ತೆ
ಚೆನ್ನಾಗಿ ಹೋದ್ರೆ ತಗೊಂಡು ಹಾಕೋಬೇಕು.
ಆಗುತ್ತಾ?
ಗಡಿಯಾರ ಸ್ವಲ್ಪ.
ಹ್ಞೂ. ಇರಮ್ಮ ಇರಮ್ಮ, ನಡಿಯಮ್ಮ. ತೋರಿಸು. ಮನೆಗೆ ಬಂದ್ಬಿಟ್ವಿ. ಇವಾಗ ಕೇಕು ಜ್ಯೂಸ್ ತಂದಿದ್ದೀವಿ. ಫುಲ್ಲು ಬಾಯಾರಿಕೆ ಆಗ್ತಿತ್ತಲ್ಲಿ, ಹಂಗಾಗಿ ತಣ್ಣಗಿರೋದು ಏನಾದರೂ ಕುಡಿಬೇಕು ಅಂತ ಜ್ಯೂಸು ಕೇಕ್ ತಂದಿದ್ದೀವಿ. ಇವಾಗ ತಿಂತೀವಿ, ಓಕೆನಾ? ಇಲ್ಲಿ ಕುತ್ಕೊಮ್ಮ, ಕತ್ಲಕ್ಕೆ ಕುತ್ಕೊಂಡಿದ್ಯಾ? ಇಲ್ಲಿ ಕುತ್ಕೊ, ಇಲ್ಲಿ ಕುತ್ಕೊ. ಹೇಳೇನು?
ಅಪ್ಪ ಚೂಟು ಅಪ್ಪಟು ಅಪ್ಪ ಪಕ್ಕ ಪಾಕ ಅಯ್ಯ.
ಚೆನ್ನಾಯ್ತಾ? ಇಷ್ಟ ಆಯ್ತಾ? ಸರಿ.
ನಕ ತಾತ.
ಕುಡಿ ಕುಡಿ ಕುಡಿ.
ಕೇಕ್ ತಿಂತೀನಿ.
ಅಪ್ಪ ಅಪ್ಪ
ಬೇಡ. ಈ ಬಿಸಿಲಲ್ಲಿ ಇದು ತಿಂತಾಯಿದ್ರೆ ಸಖತ್ತಾಗಿದೆ. Juice, cake. And ಇವಳು ಹಠ ಮಾಡ್ತಿದ್ಲು, ಅಳ್ತಾಯಿದ್ಲು ಇಲ್ಲಿಂದ ಹೊರಡ್ಬೇಕಾದ್ರೆ ಜ್ಯೂಸು ಕೇಕ್ ಕೊಡಿಸು ಅಂತ. ಹಾಗಾಗಿ ಇನ್ನು ಹೆಂಗೋ ಬಿಸಿಲಲ್ಲಿ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ.
ಅಪ್ಪ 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 ಅಯ್ಯೋ.
ಇನ್ನು ನಮ್ಮ ಪಾಪ ಫೋನ್ ಬಿಡಲ್ಲ.
ಅಪ್ಪ.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.